ಅವು ಸೃಷ್ಟಿ ಮನ್ಪುನ ಇರ್ದಲ್ಲ ಎಂಕ್ ಅಣ್ಣನಕಲ್ನತೆ ಅಂಚಾದ್ ಎಂಚ ಇತ್ತುಂಡಲ ಯಾನ್ ತೂ.
ಹೆಚ್ಚಿನ Belthangady ದ ಒಂಜಿ 80% ಜವನೆರ್ ಈ ಫಿಲ್ಮ್ ಏನ ಕಾಂಟ್ರಿಬ್ಯೂಷನ್ ಮಲ್ದೆರ್ ಪೂರೆರ್ಲ.
ಒಂಜಿ ಫಿಲ್ಮ್ ಎಂಚ ಇಪ್ಪುಂಡು ಪನ್ನಗ ಐತ ಟ್ರೈಲರ್ ತೂನ ಗೊತ್ತಾಪುಂಡು. ಸಾಧಾರಣ ಪಿಕ್ಚರ್ ಎಂಚ ಬಲಿಪುಡು ಅನ್ಬೇಕು ಟ್ರೈಲರ್ ಸಾಕ್ಷಿಗೆ ಅಂಚ.
ಜೋರ್ ಬಲ್ಲೆ, ಆಲ್ the best. ನಾನೊಂಚೂರು ಜೋರ್
ಬೆಸ್ಟ್ ಪನ್ನಿಯ.
ಈರು ಬೋಡಿ ಬದಿ ಗೊತ್ತಾಯ್ತು ಚಿಕ್ಕ.
ನೀವು ಉಂದಿ ದಾಯಿ ದೊಂಬುಡು ಜೆತ್ತದೆ ಎಂಚಿನ ಕತೆ ಪಂಡದ ಪಂಡೊಂದಿಜ್ಜೆ ನಡ ಇಂಜಿನಕ್ಕೆ ಜೆತ್ತನ ಎನ್ನ ಕಣ್ಣೆದುರುಡು ಈ ದೊಂಬುಡು ಜೆಪ್ಪೊಡ್ಚಿ ಎಂಕ್ ತೂವರ ಆವಂದಿಜ್ಜೆ ಪಂಡ.
ಐಕಾರ್ ಬಲ್ತದ ಬೋದ ಅವ್ಲು ಬೀಚ್ ಸೇರಿನಿ.
ಐಕ್ ಪಂಡೆ ಒಂತೆ ದಿನತ್ತು ಏಪ ತುಂಡಲ ದೊಂಬುಡು ಜೆಪ್ಪುಣ ಎನ್ನ ಪೂಜೆ ದೊಂಬುಡು ಜೆತ್ತದಿಲ್ಲ ಕಪ್ಪ ಓಡು ಪಂಡದು.
ಆರ್ ಸೈಲೆಂಟ್ ಮಸ್ತ್, ಬಟ್ ಅರ್ನ ವರ್ಕ್ ಡಾರ್ ಮಸ್ತ್ ಬ್ರಿಲಿಯಂಟ್ ಆದುಲ್ಲೆರ್. ಸೊ ಎಂಕ್ ಮಸ್ತ್ ಖುಷಿ ಉಂಡು, ಐಟ್ ಪ್ರೌಡ್ ಉಂಡು.
ಕಾಲೇಜ್ ಬುಕ್ ಓದುನ ಪಂಡ ಅವಂತ ಪಿರಾನೆ ಪಂಡ ಮಾರ್ಕ್ ದೆತ್ತೊಂದಿತ್ತೆ. ಆಂಡಲ ಮ್ಯೂಸಿಕ್ ಪಂಡ ನಿದ್ರೆ ಕೆಟ್ಟದು ಬಂಗ ಬರ್ತದೆ.
ಈರ್ನ ಮಗೆ ಬಾರಿ ಪೊರ್ಲುದ ಮೂವಿ ಮಲ್ದೇರು. ಎಂಕ್ಲೆಗಂತೂ ಫುಲ್ಲು ಖುಷಿ ಆವೊಂದುಂಡು. ಈರ್ನ ಮಗೆ ಮಲ್ತದ್ನ ಮೂವಿಂತು ಬರ ಅವ್ಲು ಆತು ಮಲ್ಲ ಸ್ಕ್ರೀನ್ ಇಡ್ತು ಬರ ಈರೆಗೆ ಖುಷಿ ಆವೊಂದುಂಡು.
ಮಸ್ತ್ ಖುಷಿ ಆನಂದ್, ಮಸ್ತ್ ಬಂಗ ಮಾತು ಪೂರ ಸೇರ್ದು ಜವಾನೆ ರೊಟ್ಟು ಮೋತೆ ಸೇರ್ದು ಮಲ್ಪೆರಲ್ಲ ರಾತ್ರಿ ಬಗ್ಗೆ
ಇಲ್ಲ ದಾದ ಮಾತ ಬಂಗ ಕೊರೊಂದಿತ್ತೆರ್ ನಿಕ್ಲೆಗ್? ಅಮ್ಮ ವಿಚ್ಚಿ ಅಮ್ಮ ಇಂಚ ಅಮ್ಮ ಅಂಚ ಏನಾಡ ಪನೊಂದಿತ್ತೆರಿಲ್ಲ ಬತ್ತದು?
ಇಜ್ಜಿ, ಅಂಚ ದಾಲ ಇಜ್ಜಿ. ಎಂಕ್ಲೆಗೊಂದು ಆಪುಂಡು ಪಂಡ ರಾತ್ರಿ ಪೂರ ನಿದ್ರೆ ಇಜ್ಜಿ ಅಂದ್ರೆ ಬತ್ತಂದೆ ಉಪ್ಪೇರತ.
ಇದು ಆತ ಮಾತ ನಿಕ್ಲೆ ಬಂಗ ತೂತೆರ್ ಇತ್ತ ಈತ ಜನತ ಕನ್ನಡ ಖುಷಿ ತೂನಾಗ ಇರೆಗೆ ಏತ್ ಖುಷಿ ಆಂಡ್?
ಖುಷಿ ಆಪುಂಡು, ಎಡ್ಡೆ ಆಡು.
ಎಡ್ಡೆ ಆವಡ್.
ದೇವೆರ್ನ ದಯಟ್ ಒಂಜಿ ಎಡ್ಡೆ ಬರಡ್ ಪಿಕ್ಚರ್.
ಎಡ್ಡೆ ಬರಡ್ ಪಿಕ್ಚರ್. ಈ ರೀತಿ daskath ಆಲ್ the best ಬನ್ಲೆಗೆ. daskath ನಿಕ್ಲೆಗೆ ಎಡ್ಡೆ ಅವಾರ್ಡ್ ಬನ್ಲೆಗೆ. daskath.
daskath ಎಡ್ಡೆ ಅವಾರ್ಡ್.
ಟ್ರೈಲರ್ ತುಯರ್ದಾದ ಬನ್ಪರ್?
ಬಾರಿ ಶೋಕ್ ಉಂಡು, ಇಂಟ್ರೆಸ್ಟಿಂಗ್.
ಇಂಟ್ರೆಸ್ಟಿಂಗ್ ಉಂಟು. ನಮ್ಮನ್ನ ಜವನಿಯರ್ ಸೇರ್ದ್ ಮಲ್ದಿನ ಈತು ಪೊರ್ಲುಡು ಅವಲ tulunadu ಒಂಜಿ ಸಂಚಲನ ಸೃಷ್ಟಿ ಮಲ್ಪುನಂಚಿನ ಒಂಜಿ ಸಿನಿಮಾ ನೆತ್ತ ಬಗ್ಗೆ ದಾದ ಪನ್ಪರ್?
ಅವು ಸೃಷ್ಟಿ ಮನ್ಪುನ ಇರ್ದಲ ಎಂಕ್ ಅಣ್ಣನಕಲ್ನತೆ ಅಂಚಾದ್ ಎಂಚ ಇತ್ತುಂಡಲ ಯಾನ್ ತೂಪೇನೆ. ಆಂಡ ಒಂದು ಮಸ್ತ್ ಶೋಕ್ ಉಂಡು ಎನ್ನಿನ ಇರ್ದಲ.
ಶೋಕ್ ಉಂಡು. ಸೊ ಆಲ್ the best ಬನ್ಲೆಗೆ.
All the best all of you.
Super ಇತ್ತಂಡ, ಮಸ್ತ್ ಎಫರ್ಟ್ ಪಾಡ್ದಿರ, ಸಕ್ಸಸ್ ಆವಡನ್ ವಿಶ್ ಮನ್ಪೆ.
ವಿಶ್ ಮನ್ಪರ ಅಂಚೆ ಜೋರುಡು ಆಲ್ the best daskath ಮಲ್ಲೆಗೆ.
All the best daskath.
ಮಾತೆಲ್ಲ ಬಲಿತೊಂದುಲ್ಲೆರ್ ನವಲಾಕುಲೊಟ್ಟು ಬಲಿಪುಗ. daskath trailer ತೂದಾದ ಅನ್ಪರ್?
ಶೋಕುಂಡು, ಎಡ್ಡೆ ಉಂಟು.
ಶೋಕುಂಡು.
ನಮ್ಮ ಊರ್ದ ಕಲಾವಿದರು ಅದು ಎಡ್ಡೆ ಎಂದವ ಡಿಸೆಂಬರ್ 13ಕ್ಕೆ ರಿಲೀಸ್ ಆവുಂಡು. ಎಡ್ಡೆ ಶುಭ.
Thank you. ಹಾ ಸರ್, daskath trailer.
ಇಡೀ ಟೀಮಿಗೆ ಆಲ್ the best ಬಂತು.
ಇಡೀ thank you sir. Daskath
ಟ್ರೈಲರ್ ಸೂಪರ್ ಉಂಡು. tulunadu ದ ಮಾತೆರ್ಲ ಈ ಫಿಲ್ಮ್ ತೂದು ಫಿಲ್ಮ್ ಸಕ್ಸಸ್ ಮಲ್ಪೊಡು. ಹೆಚ್ಚಿನ belthangady ದ ಒಂಜಿ 80% ಜವನೆರ್ ಈ ಫಿಲ್ಮ್ಡ್ ಏನ ಕಾಂಟ್ರಿಬ್ಯೂಷನ್ ಮಲ್ದೆರ್ ಪೂರೆರ್ಲ. ಅಕ್ಲೆ ಮಾತೆರ್ಲ ಸಕ್ಸಸ್ ಆವೊಡು. ಸಕ್ಸಸ್ ಆವೊಡು ನನ್ನ tulunadu ದ ಮಾತ ಜನಕುಲ್ಲ ಈ ಫಿಲ್ಮ್ಗೆ ಸಪೋರ್ಟ್ ಮಲ್ಪೊಡು. ಡಿಸೆಂಬರ್ 13ಕ್ಕೆ ಐತ ಫಿಲ್ಮ್ ಲಾಂಚ್ ಆವೊಂದು. ನಾನಿ ಮಾತೆರ್ಲ ಈ ಫಿಲ್ಮ್ ತೂಪುನ, ಫಸ್ಟ್ ಶೋನ್ ತೂಪುನ ಅಂಚಿನ ವ್ಯವಸ್ಥೆಗೆ ಮಾತೆರ್ಲ ಸಪೋರ್ಟ್ ಮಲ್ತದೆ. ಅನೀಶ್ನ ಫುಲ್ ಟೀಮ್ಗೆ ಸಪೋರ್ಟ್ ಮಲ್ಪೊಡು ಕೇನ.
ಮಸ್ತ್ ಖುಷಿ ಆಂಡ್. ಬಾರಿ ಒಂಜಿ ಸಂಚಲನ ಮೂಡಿಸ ಒಂದುಂಡು. ಒಂಜಿ ಎಂಕಲ್ನ belthangady ದ ಒಂಜಿ ಪ್ರತಿಭೆ ಅನೀಶ್ ಅಮೀನ್ ಇಮೆರ್ನ ಡೈರೆಕ್ಷನ್ daskath movie ಒಂಜಿ ಟ್ರೈಲರ್ ತೂನಗ ಎಂಕ್ಲೆಗ್ ಬಾರಿ ಖುಷಿ ಆಂಡ್. ದಾಯೆ ಒಂಜಿ ಫಿಲ್ಮ್ ಎಂಚ ಇಪ್ಪುಂಡು ಪನ್ನಗ ಐತ ಟ್ರೈಲರ್ ತೂನಗ ಗೊತ್ತಾಪುಂಡು. ಸಾಧಾರಣ ಪಿಕ್ಚರ್ ಎಂಚ ಬಲಿಪುಡು ಅನ್ಬೇಕು ಟ್ರೈಲರ್ ಸಾಕ್ಷಿಗೆ. ಅಂಚ ಒಂಜಿ ಟ್ರೈಲರ್ ತೂದು ಮಸ್ತ್ ಖುಷಿ ಆಂಡ್. ಖಂಡಿತವಾದ ಈ ಫಿಲ್ಮ್ ಸಕ್ಸಸ್ ಆಪುಂಡು.
ಇರ್ ಬಲೆ ಎನ್ನಡೆ ಟ್ರೈಲರ್ ತುಯ್ಯಾರ? ಟ್ರೈಲರ್ ತುಯ್ಯಾರ? ಅವು ಏರಿಪ್ಪುನ ಅನೀಶ್ ಅಣ್ಣ ಉಪ್ಪುನ? ಅನೀಶ್ ಮಾಮನ? ಅನೀಶ್ ಮಾಮ ಏರು? ಅನೀಶ್ ಮಾಮ ದಾದ ಅವಡಿರೆಗ್ ಚಿಕ್ಕು ಅವಡ? ಚಿಕ್ಕು ಎಂಚ ಮಲ್ತೇರ ಅವು ಸೀನ್ ಮಾತ? ಇರೆ ಪೋಡಿಗೆ ಅಂಡ? ಪೋಡಿಗೆ ಐಚಿರೆಗ್ ಎಂಚೆತ್ತುಂಡು ಅವು ತೂನಾಗ ಟಿವಿಡ್? ಮಲ್ಲ ಟಿವಿಡ್ ತೂನಾಗ ಎಂಚೆತ್ತುಂಡು? ಇರ್ ಪಲ್ಲೆಗೆ ಆಲ್ the best ಪಲ್ಲೆ. ಆಲ್ the ಜೋರ್ ಪಲ್ಲೆ. ಆಲ್ the best ಜೋರ್ ಪಲ್ಲೆ. ಆಲ್ the best. ನಾನೊಂಚೂರು ಜೋರ್.
ಬೆಸ್ಟ್ ಪನಿಯ.
ಈರು ಬೋಡಿ ಬದಿ ಗೊತ್ತಾಯ್ತು ಚಿಕ್ಕು ಅದೇ. ಆಲ್ the best daskath. ಅಯ್ಯೋ, thank you. ಮಲ್ಲ ಪರದಡಿ ಈರ್ ನಮಗೆ ಬೊಕ ಮುರಣಿ ಯಾರು ಪನೊಂದಿತ್ತೇರಿ, ಯಾನ್ ಕಪ್ಪ ಅವಡು ಬಂಡ ದೊಂಬುಡು ಮತ್ತ ಚೆತ್ತೊಂದಿತ್ತೆ, ಎನ್ನ ಅಮ್ಮ ನೆರೊಂದಿತ್ತೇರು, ದಾಯ ಮಗ ದೊಂಬುಡು ಚೆಪ್ಪಂದು. ಈ ರೀತಿ ದಾದ ಪನ್ಪದ ಈರ್ನ ಮಗೆ ಬಗ್ಗೆ ಬೊಕ ಮಗನ ಬಗ್ಗೆ ಬೊಕ daskath ಮೂವಿದ ಬಗ್ಗೆ?
daskath movie ಬಾರಿ ಎಡ್ಡೆ ಒಂಜಿ ನೆಟ್ ಮಲ್ತುದೇರ್ ಅಕಲ್. ಉಂದು ಬಾರಿ ಎಡ್ಡೆ ಆವೊಡು. ದಾಯೆ ಪಂಡ ಮಸ್ತ್ ದುಂಬಲ ಪಿಕ್ಚರ್ ಬಾರಿ ಬಂಗ ಮಲ್ತುದೆರ್. ಓಲ ಪಾಸ್ ಆತುಜಿ. ಉಂದೊಂಜಿ ಎಡ್ಡೆ ಪಾಸ್ ಆವೊಡು ಪಂಡದು ಎಂಕುಲು ಮಾತ ದೇವೆರೆಡಲ ಆಶೀರ್ವಾದ ಮಲ್ಪ. tulu ಪಿಕ್ಚರ್ ನನಾತ್ ದುಂಬು ಪೋಡು.
ದುಂಬು ಬೋಡು. ಇತ್ತೆ ಈರ್ನ ಮಗೇನೆ ಒಂಜಿ ಹೀರೋ ಅತ್ತೆ. ನಮ್ಮ ಬೇತೆ ಬೇತೆ ಹೀರೋ ಅಂತ ಒಂದಿತ್ತ. ಇತ್ತೆ ಈರ್ನ ಮಗೇನೊಂಜಿ ಹೀರೋ ಬನ್ನಗಿರಿಗೆ ಒಂಜಿ ಏತ್ ಖುಷಿ ಆವುಡು?
ಅವು ಪಂಡ್ರನೆ ಸಾಧ್ಯ ಇಜ್ಜಿ. ಎನ್ನ ಮಗೇನೆ ಒಂಜಿ ಹೀರೋನ ಪಂಡದು ಅವು ಪಿದಾರ್ದು ಆಯನ ತೂನಗ ಎಂಕ್ ದಾಲ ಉಂದಾವೊಂದಿಜ್ಜಿ. ಪಿಕ್ಚರ್ ಪಂಡದು ಮತ್ತುಂಡು ಆ ಬೇಲೆ ಮಲ್ಪ, ಈ ಬೇಲೆ ಮಲ್ಪ, ಬೈಲಿಗೆ ಹೋಯಿ, ತೋಟಕ್ಕೆ ಹೋಯಿ ನಾತೆ.
ಇಲ್ಲಲೇ ಪುನಗ ಬೈಲು ಬೋಲ ಅಲ್ಲ, ಬಜೆ ಬೆಜ ಮಲ್ಲ ಬೇಗ ಕನಲ ಅಂದ್ ಬೇರೆ ಬೋಲ್ಬಲ ಅಂದ್. ಇತ್ತೆ ಒಂಜಿ ಮೂವಿದ ಹೀರೋ ಆತಿರ ಹೀರಿಗೆ ಒಂಜಿ ಏತ್ ಪ್ರೌಡ್ ಅನ್ಸುಡು?
ಮಸ್ತ್ ಪಂಡ್ರ ಸಾಧ್ಯ ಇಜ್ಜಿ.
ಪಂಡ್ರ
ಆಂಡ ದೊಂಬುಡು ಜೆತ್ತೊಂದು ಇಪ್ಪುನಗ ಆನ ಡ್ಯೂಟಿ ಹಿಡ್ದು ಬನ್ನಾಗ ದೊಂಬುಡು ಜೆತ್ತೊಂದಿಲ್ಲ. ನೀವು ಉಂದಿ ದಾಯಿ ದೊಂಬುಡು ಜೆತ್ತದೆ ಎಂಚಿನ ಕತೆ ಪಂಡದ ಪಂಡೊಂದಿಜ್ಜೆ ನಡ ಇಂಜಿನಕ್ಕೆ ಜೆತ್ತುನ ಎನ್ನ ಕಣ್ಣೆದುರುಡು ಈ ದೊಂಬುಡು ಜೆಪ್ಪೊಡ್ಚಿ ಎಂಕ್ ತೂವರ ಆವೊಂದಿಜ್ಜೆ ಪಂಡ.
ಐಕಾರ್ ಬಲ್ತದ ಬೋದ ಅವಳು ಬೀಚ್ ಇದ್ದೀನಿ.
ಐಕ್ ಪಂಡೆ ಒಂತೆ ದಿನತ್ತು ಏಪ ತುಂಡಲ ದೊಂಬುಡು ಜೆಪ್ಪುಣ ಎನ್ನ ಪೂಜೆ ದೊಂಬುಡು ಜೆತ್ತೊಂದಿಲ್ಲ ಕಪ್ಪ ಓಡು ಪಂಡದು. ಇಂಚ ಈ ಕಪ್ಪ ಆವೊಡ್ಚಿ ಮರ ಎಂಕ್ ತೂವರ ಆವೊಂದಿಜ್ಜೆ ಎಂಕ್ ಮನಸ್ಸು ಮಂಡೆ ಚಾಪುಂಡು ಮರ್ಕಲ್ ಹಾಕೊಂಡು ಈ ನನ್ನ ಏನಾಂಡ ಲೈಕ್ ಕಲರ್ ವೈಟ್ ಆರ ಒಂದು ವೈಟ್ ಇತ್ತಿನ
ಮಾತೆರ್ಲ ಬೊಲ್ದ ಓಡೊಂದು ಪನ್ಪಿನಿ ಉಮ್ಮೆರ್ ಕಪ್ಪ ಅವರೇ.
ಕಪ್ಪ ಅವರ ಈ ಇನ್ನೊಂದಲ್ಲ ಕಲ್ಲರ್ ಪೂಜಿಲ ಈ ದೊಂಬುಡು ಜೆಪ್ಪೊಡ್ಚಿ ಪಂಡೆ ಬಜ್ಜೆದ ಬರೇಟ್ ಪೂರ ಬಜ್ಜೆದ ಮೇಂಡ ಜೆಪ್ಪುನು ಅವು ಮತ್ತೆ ಎಂಕ್ ತೂವರ ಒಂದಿತ್ತು.
ಬಟ್ ಇತ್ತೆ ಆಯ್ಕ್ ಪೂರ ಐಕ್ಲ ಒಂಜಿ
ಸಾಕ್ಷಿ ಆಯ್ನ ಆ ಕಪ್ಪು ಆಯೆ ಮಲ್ತನವೇ ಸಾಕ್ಷಿ. ನನಾತವು ದುಂಬು ಪೋಡು, ಎಡ್ಡೆ ಆವೊಡು.
Very nice.
ದೇವೆರನ ಒಂಜಿ ಆಶೀರ್ವಾದ ಇಡೀ ತಂಡಗುಲ ಇಪ್ಪೊಡು ಎಂಕಲ್ನ ತುಳುನಾಡುದ.
ತುಳುನಾಡ ಆಲ್ the best ಮಲ್ಲೆಗೆ.
ದೈವ ದೇವರನ
All the best.
All the best Bhaskar.
ದಾಲೆಜ್ಜಿ ಎದ ಸ್ಟ್ರಗಲ್ ಮಲ್ದೆ ಅಣ್ಣೆ, ಅಣ್ಣನ ಹೀರೋ ಅದು ಆಕ್ಟ್ ಮಲ್ತೊಂದುಲ್ಲೆ. ಆಯ್ ಒರಿ ಅತ್ ಇಡೀ ಟೀಮ್ ಸ್ಟ್ರಗಲ್ ಮಲ್ದಂಡ. ಆ ಸ್ಟ್ರಗಲ್ಗೋಸ್ಕರ ಒಂಜಿ ಸಕ್ಸಸ್ ಅವಡು ಟೀಮ್ ಒಂದು ಆತೆ ಆಶೀರ್ವಾದ ಮಲ್ಪುನ ಮಾತೆರೆಗ್ಲ ಆ ಟೀಮುಗು ಆಲ್ the best.
Daskath movie ಆತ ಪೊರ್ಲಾದ ನಮಕ್ ಕಣ್ಣುಗು ತೋಚಿನ ಪಂಡುಂಡ ಕ್ಯಾಮರಾ ಅಂತೂ ಬೆಸ್ಟ್ ಇಪ್ಪೊಡೆ. ಆಂಡ ಆ ಕ್ಯಾಮರಾದಾರ್ನ ಪಿರವುಡು ಉಪ್ಪುನ ನನ್ನೊಂಜಿ ಕೈ ಆರ್ನ ಶ್ರೀಮತಿ ಯಾರಡ ಪಾತೆರ್ಗ. ಮೇಡಮ್, ಇರಿಗೆ ಪ್ರೌಡ್ ಫೀಲ್ ಆವೊಂದುಂಡು?
ಎಂಕ್ ಮಸ್ತ್ ಮಸ್ತ್ ಪಂಡ ಮಸ್ತ್ ಪ್ರೌಡ್ ಫೀಲ್ ಉಂಡು. ದಾಯೆ ಪಂಡ ಆರ್ನ ಕ್ರಿಯೇಟಿವ್ ಮೈಂಡ್, ಆರ್ ಸೈಲೆಂಟ್ ಮಸ್ತ್, ಬಟ್ ಆರ್ನ ವರ್ಕ್ ಆರ್ ಮಸ್ತ್ ಬ್ರಿಲಿಯಂಟ್ ಆದುಲ್ಲೆರ್. ಸೊ ಎಂಕ್ ಮಸ್ತ್ ಖುಷಿ ಉಂಡು, ಐಟ್ ಪ್ರೌಡ್ ಉಂಡು. I am a proud wife always.
Wow, ಅವೇ ಒಂಜಿ ಮಲ್ಲ ಪಾತೆರ. ಇತ್ತೆ daskath trailer ಎಂಚಿತ್ತುಂಡು?
ಟ್ರೈಲರ್ ಅಂತೂ ಐಕ್ ಎಂಚ ವರ್ಡ್ ಸೈಜ್ ಪನರ ಮಸ್ತ್ ಶೋಕ್ ಆತುಂಡು, ಮಸ್ತ್ ಯುನೀಕ್ ಆತುಂಡು. ಅಂಚ ಡಿಸೆಂಬರ್ 13th ಪೂರ ಜನ ಬತ್ತು ತೂವೊಡು ಮೂವಿ. tulunadu ನಿನ್ಗೆ ಎಂದಾದ್ ಕೊರಡು. ದಾಯೆ ಪಂಡ ಒಂಜಿ ಡಿಫ್ರೆಂಟ್ ಒಂಜಿ ಟೈಪ್ ದ ಮೂವಿ. ಒಂದೆನ್ ರೀಚ್ ಮಲ್ಪುನವು ನನ ಜನಕ್ಲೆಗ್ ಬುಡ್ನ. ಅಂದ್ ಪೂರ ಸೋಷಿಯಲ್ ಮೀಡಿಯಾ ಮುಖಾಂತರನೇ ಇತ್ತೆ ಪೂರ ಆಪುನು. ಸೊ ಪೂರ ಜನ ಸಪೋರ್ಟ್ ಮನ್ಪುಲೆ. ದಾಯೆ ಪಂಡ ಒಂಜಿ ಪೊಸ ಟೀಮ್, ಮಸ್ತ್ ಬಂಗ ಬೈದ್ ಮಲ್ತುನ ಟೀಮ್. Because ಎಂಕ್ ಗೊತ್ತು ಯಾನ್ ಏತ್ ಬಂಗ ಬತ್ತೆರ್ ಎಂಕ್ಲೆ ಗೊತ್ತಿಪ್ಪುಂಡು ಇಲ್ಲದಕ್ಲೆಗ್.
ಖಂಡಿತ, ಐಕೆ ಇಲ್ಲದಕ್ಲೆನ ಮೇನ್ ಆಕ್ಚುಲಿ.
ಅಂದ್ ಸೊ ಏತ್ ನಿದ್ರೆ ಕಜ್ಜಿರ್ದು ಸ್ಟಡಿ ಮಲ್ತುದು ಟೆನ್ಷನ್ ಪ್ರತಿಯೊಂಜಿಲ ಐತ ಒಂಜಿ ಸಕ್ಸಸ್ ಜನಕ್ಲೆ ಏನ್ ಮಲ್ತ್ ಕೊರಡು. ಅಕ್ಲೆಗ್ ಒಂಜಿ ಖುಷಿ ಆವಡಾಂಡ ಅವೆನ್ ಗೆಂದದ್ ಕೊರಡು.
ಗೆಂದದ್ ಕೊರಡು. ಈ ಒಂಜಿ ಸೂಪರ್ ಅದ. ಆಲ್ the best daskath ಪನ್ಲೆಗೆ.
All the best Daskath.
Daskath team ಪೂರ ಐಕ್ಲ ಪುದರ ಒಂದು ಉಪ್ಪುನ. ಆಂಡ ಐತ ಮ್ಯೂಸಿಕ್ ದ ಬಗ್ಗೆ ಮಾತೆರ್ಲ ಪಾತೆರ್ನ, ಎಂಚಿನ ಮ್ಯೂಸಿಕ್ ಮಾರೆ ಅಂದೆ ಪನ್ಪುನ. ಆಂಡ ಆ ಮ್ಯೂಸಿಕ್ ದಾರ್ನ ಪಿರವುಡಿಪ್ಪುನ ಅಂಚಿತ್ನ ಆರ್ನ ಅಮ್ಮನ ನೊಟ್ಟುಗುಲ್ಲೆರ್ ಅಡ ಪಾತೆರ್ಗ. ಅಮ್ಮ, ಇರೇನ ಪನ್ಪರಿರ್ ನಮ್ಮ ಮಗನ ಬಗ್ಗೆ?
ಖುಷಿ ಆಪುಂಡು ಪಂಡ ಸುರುಕು ಮಲ್ತನ ಫಿಲ್ಮ್ಗ್ ಬೊಕ್ಕ ವೆಬ್ ಸೀರೀಸ್ ಅವು ಮಾತ ಮಲ್ತೆ. ಆಂಡಲ ಒಂದು ಫಿಲ್ಮ್ಗ್ ಸುರುಕು ಆಪರ್ಚುನಿಟಿ ತಿಕ್ಕಂಡತ್ತ ಭಾರಿ ಖುಷಿ ಆವೊಂದುಂಡು.
ಬಾರಿ ಖುಷಿ ಆವೊಂದುಂಡು ಅಮ್ಮ.
ಪಾತೆರ ವರ್ಡ ಬರ್ಪುಜಿ.
ಹೆಂಗ್ ಗೊತ್ತಾಗ್ಬಿಡಿರ್ ಪಾತೆರ್ನಾಗ. ಬಟ್ ಇರ್ನ ಆ ಸ್ಟ್ರಗಲ್ ಎಂಚೆತ್ತನ್ ಪಂಡ ಮಗೆ ಬಂಗ ಬರುಂದಿಲ್ಲ ಅಣ್ಣ ಮಗನೊಟ್ಟು ಅಮ್ಮಗಂತೂ ನಿಜವಾದ್ಲ ಮಗೆ ಪಿದೈ ಪಂಡ ನಿದ್ರೆ ನಿದ್ರೆ ಉಪ್ಪುಜಿ ಬಡವ ಎಂಚ ನಾವು ಪೂರ ಯೋಚನೆ. ನಾವು ಎಂಚ ಆರ್ನ ಸ್ಟ್ರಗಲ್ ಎಂಚೆತ್ತನ್, ಆರ್ನ ಬಂಗ ಎಂಚೆತ್ತನ್?
ಭಾರಿ ಭಂಗ ಬರ್ತದೆ. ಎಲ್ಲೆಡ್ದಿಂಚ ಮ್ಯೂಸಿಕ್ ಪಂಡ ಭಾರಿ ಖುಷಿ ಇತ್ತು. ಕಾಲೇಜ್ ಬುಕ್ ಓದುನ ಪಂಡ ಅವಂತ ಪಿರಾನೆ ಪಂಡ ಮಾರ್ಕ್ ದೆತ್ತೊಂದಿತ್ತೆ. ಆಂಡಲ ಮ್ಯೂಸಿಕ್ ಪಂಡ ನಿದ್ರೆಗೆಟ್ಟದು ಭಂಗ ಬರ್ತದೆ.
ಬಂಗ ಬರ್ತದೆ. ಇತ್ತೆ ಯಾರಿಗೆ ಎಂಚ best, all the best Daskath team ಪಲ್ಲೆಗೆ.
Daskath ಟೀಮ್ಗೆ ಆಲ್ the best ಮಗ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.